ತಾಂಬರ ತಾಂಬ ಬೇಡ, ಅದ್ರೊಳಗೆ ಹಾಕ್ಬೇಡ ತಾಂಬ. ಇಲ್ಲಿ ಮುನ್ಸಿಪಲ್ ಗಾಡಿ ಬರಲ್ವೇನೋ ನಿಮಗೆ? ಆ ಗಾಡಿ ಬರಲ್ವ ಗುರು? ಹಾಂ, ಮತ್ತು ಗಾಡಿಗೆ ಹಾಕಿ ಯಾಕೆ ತಗೊಂಡೋಗಿ ಕಸ ತಗೊಂಡೋಗಿ ಅದ್ರೊಳಗೆ ತುಂಬ್ತೀರ ಯಾವಾಗ್ಲೂ? ತಾಂಬರ ಇಲ್ಲಿ ಗಾಡಿ ಕರೆಸ್ತೀನಿ ತಾಂಬರ. ನೀವು ಟೀಚರ್ ಅಲ್ವಾ?
ಯಾರು ಮನೇಲಿ ಇರಲ್ಲ. ಹಾಂ, ಅದು ಇದು.
ನೀವು ಟೀಚರ್ ಅಲ್ವಾ? ಒಂದು ನಿಮಿಷ ಕೇಳಿ, ನೀವು ಟೀಚರ್ ಅಲ್ವಾ? ಟೀಚರ್ ಆಗಿದ್ದ ಕಸನ ಹೆಂಗೆ ವಿಲೇವಾರಿ ಮಾಡಬೇಕು? ಮುನ್ಸಿಪಲ್ ಗಾಡಿಗೆ ಹಾಕ್ಬೇಕು ತಾನೆ? ಮತ್ತು ನಾನು ಒಬ್ಬಳೇ ಹಾಕ್ತಾ ಇರೋದು ಅಂತ ಕ್ವಶನ್ ಮಾಡ್ತೀರಾ ನೀವು?
ಹಾಕಬೇಕು. ಇಲ್ಲ, ನಾನು ಒಬ್ಳೇನ ಹಾಕ್ತಾರದು ಇವತ್ತಷ್ಟೇ. ನಾವು ಕ್ಲೀನ್ ಮಾಡ್ತಾ ಇರೋದು ಅದು ಡ್ರೈ ಕಸ.
ನೀವು ಈ ಒಬ್ಬರು ಕೇಳಿ ಮೇಡಮ್, ಕೇಳಿ, ಯಾವ ಸ್ಕೂಲು?
ನಾವು ಒಣಗಿದ.
ಯಾವ school?
Government school.
Government school. ಒಬ್ಬ ಟೀಚರ್ ಇದ್ದಾರೆ ಅಂತ ಅಂದರೆ, ಒಬ್ಬ ಗುರುಗಳಿದ್ದಾರೆ ಅಂದರೆ ಈ ಸಂಪೂರ್ಣ ರೋಡು ಶಿಸ್ತಿಗೆ ಬರಬೇಕು.
ಯಾರು ಕೇಳಲ್ಲ ಸರ್, ನಮ್ಮ ಮಾತು ಯಾರು ಕೇಳಲ್ಲ.
ನೀವು ಹೇಳಿ, ನೀವೇ ಹೇಳಿ.
ಅಯ್ಯೋ, ನಮ್ಮ ಯಾರು,
ನೀವೇ ತಗೊಂಡೋಗಿ ಅಲ್ಲಿ ಹಾಕ್ಬಾ ಅಂತ ಹುಡುಗನ್ ಕಳಿಸ್ತೀರಲ್ಲ, ಅದು ತಪ್ಪಲ್ವಾ? ನೀವೇ ಹೇಳಿ ಗಾಡಿಗೆ ಬರಲಿಲ್ಲ ಅಂದ್ರೆ ನನ್ನ ನಂಬರ್ ತಗೊಳ್ಳಿ, ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ.
ನಾವು ಮಾಡ್ತಾ
ನಾನೇನು ಆಫೀಸರ್ ಅಲ್ಲ, ಬಟ್ ನಾನೊಬ್ಬ ಸಾಮಾನ್ಯ ಪ್ರಜೆ.
ಎಲ್ಲರಿಗೂ ಹೇಳಿ ಹೋಗಿ ಸರ್, ನಮ್ಗೇನು ಹೇಳ್ತಾ ಇದ್ವಿ?
ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾನು.
ನಾವು ಪ್ರಜೆನೇ ನಿಮ್ಮ ಥರ.
ತಗೊಂಡೋಗಲ್ಲಿ ಮಶಾನದೊಳಗೆ ಹಾಕ್ಬೇಡಿ ಅಂತ ಹೇಳೋದು.
ಆಯ್ತು ಹೋಗಿ, ಆಯ್ತು ಹೋಗಿ, ಎಲ್ಲರೂ ಹಾಕ್ತಾರೆ, ನಾನು ಒಬ್ರಿಗೆ ಯಾಕೆ ಹೇಳ್ಬೇಕು?
ನೀವು ಒಬ್ಬರೇ, ನೀವೇ ಹೇಳಿ ಮೇಡಮ್ ಎಲ್ಲರಿಗೂ.
ಆಯ್ತು ಹೇಳೋಣ ಹೋಗಿ.
ಹ್ಞೂ, ಗಾಡಿ ಬರುತ್ತೆ, ಗಾಡಿಗೆ ಹಾಕಿ ಅಂತ. ಅದ್ರೊಳಗೆ ಹಾಕ್ಬಿಟ್ಟಾ? ಹಾ ಲೇ, ಆ ಚರಂಡಿ ಒಳಗೆ ಹಾಕ್ತಲ್ಲ ಅಷ್ಟಪ್ಪ ಚೀಲನ, ಅಷ್ಟಪ್ಪ ಚೀಲ ಚರಂಡಿಗೆ ಹಾಕ್ತಲ್ಲ, ಕಟ್ಕೊಳ್ಳಲ್ವೇನೋ? ನಿಮ್ಮಮ್ಮ ಟೀಚರು ನಾನು ಅಂತಾರೆ. ನೋಡಪ್ಪ, ಅಷ್ಟಪ್ಪ ಚೀಲ ನೀನ್ ಚರಂಡಿಗೆ ಹಾಕ್ತೆ, ಹಾಕ್ತಿದಂಗೆ ನೀರು ನೋಡಲಿ ಎಷ್ಟು ಕಮ್ಮಿ ಆಯ್ತು ನೋಡು. ಹಾ, ಏನ್ ಮಾಡ್ಬೇಕು ನಿಮ್ಗೆ? ಈ ಮಶಾಣನ ಕಸ ಹಾಕಕ್ಕೆ ದಾರಿ ಮಾಡ್ಕೊಂಬಿಟ್ರಲ್ಲೋ. ಅಷ್ಟು ಹೇಳಿದೀನಿ ಬೇಡ ಅಂತ, ತಿರ್ಗಾ ತಂದು ಚರಂಡಿ ಒಳಗೆ ಹಾಕ್ತಾ ಇದೀಯ.
ಬೇಡಪ್ಪ, ನೀನು ಓಡಾಡ್ದೆ.
ಹಾ, ಅವ್ರ ಅಮ್ಮನ್ಗೆ ಹೇಳಿದೀನಿ, ಅವ್ರಿಗೂ ಹೇಳಿದೀನಿ ಹಾಕ್ಬೇಡ್ರಿ, ಗಾಡಿ ಬರುತ್ತೆ, ಗಾಡಿಗೆ ಹಾಕಿ ಅಂತ.
ಹ್ಞೂ, ಆಯ್ತು ಆಯ್ತು. ಅಲ್ಲ, ನಿಮಗೆ ಕೇಳ್ತಾ ಇರೋದ್ರಲ್ಲಿ ನಮಗೆ ಸಮಾಧಾನ ಆಗ್ತದೆ.
ಹಾ
ಯಾಕಂದರೆ ಇಂಥವ್ರು ಕೇಳೋರು ಬೇಕು ನಿಮಗೆ.
ಅಣ್ಣ, ನಾನು ಹೇಳ್ತಾ ಇರೋದು ಏನಣ್ಣ, ಗಾಡಿ ಬರುತ್ತೆ ಮುನ್ಸಿಪಲ್ ಅವ್ರಿಗೆ, ಬರ್ಲಿಲ್ಲ ಅಂದ್ರೆ ನನ್ನ ನಂಬರ್ ಫೋನ್ ಮಾಡಿ, ನಾನು ಇದ್ ಮಾಡ್ತೀನಿ ಅಂತ ಹೇಳಿ.
ಆಯಿತು.
ತಗೊಂಡೋಗಿ ಮನೆ ತಕ ಅವಾಗ ಮಾಡ್ಕೊಂಡಿದ್ದವನು ಇದ್ರೊಳಗೆ ಹಾಕ್ಬಿಟ್ಟು ನೋಡಿ ಈಗ ಈಗ ತಳ್ತಾವನೆ ಹಾಕಿ, ಅದ್ ಕಟ್ಕೊಳ್ಳುತ್ತೆ ನೋಡಿ,
ಏ ಬಿಡು, ಅದಾಗಲ್ಲ ಬರ.
ನೋಡಿ ಕಟ್ಕೊಳ್ಳುತ್ತದು. ಈಗ ಚರಂಡಿ ಕಟ್ಕೊಳ್ಳುತ್ತೆ, ಕಟ್ಕೊಂಡಿದ್ ನೀರು ವಾಸನೆ ಎಲ್ಲಿಗೋಗುತ್ತೆ?
ನಮಗೆ ಬರ್ತದೆ.
ಅವ್ರಿಗೆ ಬರುತ್ತೆ
ಓಹೋ, ಕಟ್ ಮಾಡೋಣ.
ನೋಡಿ ಅಣ್ಣ.
ಒಂಚೂರು ಹಿಡೀರಿ, ನಾನು ಎತ್ತಾಕ್ತೀನಿ.
ಹಾ, ಏನ್ ಹುಡುಗ್ರ ಇವರು.
ಎಲ್ಲಿದೆ ಜನ?
ನೋಡಿ, ನಮ್ಮ ಮಾಸ್ಟ್ರು ಅವರೇ ಅವರೇ ಕ್ಲೀನ್ ಮಾಡ್ತಾವ್ರೆ. ಆ ಹುಡುಗನೇ ಮಾಡ್ಬೇಕಾಗಿತ್ತು, ಅವ್ನ್ ತಪ್ಪು ಮಾಡ್ದ, ಇರ್ಲಿ, ಏನೋ ಚಿಕ್ಕ ಹುಡುಗ ಗೊತ್ತಾಗಿಲ್ಲ ಅಂದ್ಬಿಟ್ಟು ಅವರೇ ಮಾಡ್ತಾವ್ರೆ ನೋಡಿ. ಇಂಥ ಕೆಲವ್ರು ಒಳ್ಳೆಯವ್ರು ಇರೋದ್ರಿಂದಾನೇ ಒಂದಿಷ್ಟು ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ನೋಡಿ, ಇವರು ಮಾಸ್ಟ್ರು ಕೋಡಿಪಳ್ಳಿದಲ್ಲಿ ಎಲ್ಲ ಡ್ಯೂಟಿ ಮಾಡಿ ಬಂದವ್ರೆ. ಒಬ್ರು ಗುರುಗಳು ಮಾಡಿ ತಪ್ಪನ್ನ ಇನ್ನೊಬ್ರು ಗುರುಗಳು ಯಾವ ರೀತಿ ಸರಿ ಮಾಡ್ತಾರೆ ಅಂತಂದ್ರೆ, ಅವ್ರ ಶಿಕ್ಷಕಿ ಮಹಾತ್ಮ ಗಾಂಧಿಲೋ ಎಲ್ಲ ಕೆಲಸ ಮಾಡ್ತಾರಂತೆ ಸರ್ಕಾರಿ ಶಾಲೆಯಲ್ಲಿ. ಕೊಡಿ ಮಾಸ್ಟ್ರೆ, ಕೊಡಿ, ಅದು ತೂಕ ಇರುತ್ತೆ, ಕೊಡಿ ಇಲ್ಲಿ.
ಇಲ್ಲ, ಬೇಡ, ಬಿಡಿ ಬಿಡಿ, ಏನು ಬೇಡ.
ಕೊಡಿ ಇಲ್ಲಿ. ಇಟ್ಕೊಳ್ಳೋ, ಬ್ಯಾಗ್ ಇಟ್ಕೊಳ್ಳೋ ಇರಂಗೆ.
ಇಲ್ಲ, ಒಂಚೂರು. ಬಿಡಿ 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 ನೀವು.
ಇಟ್ಕೊಳ್ಳಿ. ದೇವ್ರು ಒಳ್ಳೇದ್ ಮಾಡ್ಲಿ ಮಾಸ್ಟರ್ ನಿಮ್ಗೆ.
ಇಲ್ಲಿ ಬನ್ನಿ.
ಸಿದ್ಲಿಂಗಪ್ಪ ಚೆನ್ನಾಗಿಟ್ಟಿರ್ಲಿ, ಇನ್ನೊಂದ್ 100 ವರ್ಷ ಚೆನ್ನಾಗಿ ಬದುಕಿ. ನೋಡಿ, ಅದಕ್ಕೆ ಗುರುಗಳಿಗೂ ಸಾಮಾನ್ಯರಿಗೂ ಇರೋ ವ್ಯತ್ಯಾಸನೇ ಇದು.
ಯಾರು ಗೊತ್ತಾ? ಸನ್ನಿಲ್ಲ.
ಮೊಮ್ಮಗನಾ? ನೋಡು, ಅದಕ್ಕೆ ನೀನ್ ಒಳ್ಳೆ ರೊಟ್ಟೆಯಲ್ಲಿ ಹುಟ್ಟಿದೀಯ ಅಂದ್ರೆ ನೀನು ಒಳ್ಳೆ ಕೆಲ್ಸನೇ ಮಾಡ್ಬೇಕಣಪ್ಪ, ಹಿಂಗ್ ಮಾಡ್ಬಾರ್ದು ಕಣೋ.
ತಪ್ಪು ಮಾಡಿದ್ದಾನೆ. ಸರಿ, ಬಾ. We are citizen of India.
ಏನ್ ಹೇಳು?
All are one.
ಎಲ್ಲನೂ ಚೆನ್ನಾಗಿ ಇಟ್ಕೋಬೇಕು.
ಬರಲ್ಲ, ವಾರಕ್ಕೆ ಒಂದ್ಸತಿನೋ ವಾರಕ್ಕೆ ಎರಡ್ ಸತಿನೋ
ಆಯ್ತವಾ?
ಇಲ್ಲ,
ಬರ್ತಾರ ಅಷ್ಟೇ.
ಆಯ್ತು.
ಅವ್ರ ತಪ್ಪಲ್ಲ ಅದು.
ಈಗ ಮುನ್ಸಿಪಲ್ ಅವ್ರು ಬರ್ಲಿಲ್ಲ ಅಂದ್ರೆ ನನಗೆ ಹೇಳು, ನಾನ್ ಕಳಿಸ್ತೀನಿ. ನಾನು ಯಾರೋ, ನಾನು ಕೌನ್ಸಿಲರ್ ಅಲ್ಲ, ನಾನು ಪಬ್ಲಿಕ್, ಗೊತ್ತಾಯ್ತಾ?
ಅವ್ರ ಫೋನ್ ನಂಬರ್ ಇಟ್ಕೋ.
ನನ್ನ ನಂಬರ್ ತಗೋ. ಅಂಕಲ್ ಗಾಡಿ ಬಂದಿಲ್ಲ, ಕಸಿನ್ ಗಾಡಿ ಅಂತ ನನಗ್ ಫೋನ್ ಮಾಡು, ಕಳಿಸ್ತೀನಿ. ಹೋಗಿ ಮುನ್ಸಿಪಲ್ ಅವ್ರಿಗೆ ಬೈದು.
ಅದು ಇದೊಂದು ಇನ್ನೊಂದು ಚೂರು ಎತ್ತಿಸ್ಬಿಡಿ ಹೇಳಿ.
ಇಲ್ಲ ಮಶ್, ಅವತ್ತೆಲ್ಲ ಮಾಡಿದ್ದು ಪುನಃ ತಂದು ಹಾಕಿದ್ದಾರೆ.
ಹೌದಾ?
ಪುನಃ ಹಾಕಿದ್ದಾರೆ. ಸ್ನೇಹಿತರೆ ನೋಡಿ, ಇವರು ಒಂದ್ ಲೈಕ್ ಮಾಡಿ, ಯಾಕೆ ಅಂತಂದ್ರೆ ಇಂಥ ಗುರುಗಳು ತುಂಬಾ ವಿರಳ ಸಿಗುವಂತದ್ದು. ನೋಡಿ, ಆ ಕಸ ಕ್ಲೀನ್ ಮಾಡಿದ್ದಾರೆ, ಅಲ್ಲಿಂದ ಪೂರ್ತಿ ಎಲ್ಲ ತೆಗ್ದಲ್ಲಿ ಹಾಕಿದ್ದಾರೆ. ಬೆಳಿಗ್ಗೆ ಮುನ್ಸಿಪಲ್ ಗಾಡಿಗೆ ನಾನು ತಗೊಂಡೋಗೋ ಕೇಳ್ತೀನಿ. ನೀನ್ ಪುನಃ ಎಲ್ಲೂ ಹಾಕ್ಬಿಡ ಕಣಪ್ಪ, ಇಲ್ಲೇ ಇರ್ಲಿ.
ಹೌದು, ಬಿಡು.
ನಾನೇ ಹೇಳ್ತೀನಿ, ನಾನು ಹೇಳ್ಬಿಟ್ಟು ಅವ್ನು ತುಂಬ್ಸಕ್ ಹೇಳ್ತೀನಿ. ಇವ್ರಿಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಇಂಥ ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡಿ ಬಂಧುಗಳೇ.